ದೇವರ ಸನ್ನಿಧಿಯಲ್ಲಿ ಅದ್ಭುತವಾಗಿರುವಂಥ ಒಂದು ಸಂದೇಶವನ್ನು ಇವತ್ತು ನಾವು ಕೇಳಲಿಕ್ಕಿದ್ದೇವೆ. ಅದಕ್ಕಾಗಿ ನಿಮ್ಮನ್ನು ನೀವು ಬಹಳ ಗಂಭೀರತೆಯಿಂದ ನಾವು ಈ ವಾಕ್ಯಗಳನ್ನು ಕೇಳುವುದಕ್ಕಾಗಿ ನಾನು ನಿಮ್ಮನ್ನು ಇವತ್ತು ಕರ್ತನಲ್ಲಿ ಕೇಳಿಕೊಳ್ಳುವನಾಗಿದ್ದೇನೆ. ದೇವರಿಗೆ ಸ್ತೋತ್ರ. ಇವತ್ತು ನಡೀತಿರುವಂತಹ ವಿದ್ಯಮಾನಗಳ ಕುರಿತಾಗಿ, ಲೋಕವನ್ನು ಆವರಿಸಲ್ಪಟ್ಟಿರುವಂತಹ ಘಟನೆಗಳು, ಸಂಗತಿಗಳು, ಎಲ್ಲ ವಿಷಯಗಳ ಕುರಿತಾಗಿ ನೋಡುವಾಗ ಇದು ಯಾಕೆ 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 ಎಂಬುದಾಗಿ ನಾವು ಅನೇಕ ಸಾರಿ ಪ್ರಶ್ನೆಗಳು ನಮ್ಮ ಜೀವಿತದಲ್ಲಿ ಬರುತ್ತಿರಬಹುದು. ಯಾಕಾಗಿ ಇವೆಲ್ಲ ನಡೀತಾ ಇದೆ, ಇದಕ್ಕೆ ಒಂದು ಅಂತ್ಯವೂ ಇಲ್ಲವೋ, ಇದು ಎಲ್ಲಿಯವರೆಗೆ ಈ ಘಟನೆಗಳು ನಡೆಯಲ್ಪಡುತ್ತಾ ಇದೆ, ಇನ್ನೆಷ್ಟು ದಿವಸಗಳ ಕಾಲ ಈ ರೀತಿಯಾದ ಭಯದಲ್ಲಿ ಯಾತನೆಯಲ್ಲಿ ನಾವು ಜೀವಿಸಬೇಕೆಂಬ ಇತ್ಯಾದಿ ಸಂಗತಿಗಳು ನಮ್ಮ ಮನಸ್ಸಿನಲ್ಲಿ ಹಾದು ಹೋಗುತ್ತದೆ. ಈ ಒಂದು ಯೋಚನೆ ಒಬ್ಬ ವಿದ್ಯಾವಂತನಿರಲಿ, ಅವಿದ್ಯಾವಂತನಿರಲಿ, ಅವನೊಬ್ಬ ಭಕ್ತನಾಗಿರಲಿ, ಭಕ್ತನಾಗದೇ ಇರಲಿ, ಅಂತೂ ಅವನು ಈ ಆಲೋಚನೆ ಮನುಷ್ಯನ ಜೀವಿತದಲ್ಲಿ ಹರಿದು ಬರುವಂಥದ್ದಾಗಿದೆ. ದೇವರಿಗೆ ಸ್ತೋತ್ರ. ಈ ಒಂದು ಸನ್ನಿವೇಶದ ಕುರಿತು ಇವತ್ತು ನಾವು ದೇವರ ವಾಕ್ಯವನ್ನು ಧ್ಯಾನಿಸುವುದಕ್ಕಾಗಿ ನಾವು ಇಷ್ಟಪಡುವವರಾಗಿರೋಣ. ನಮಗೂ ತಿಳಿದಿರುವ ಹಾಗೆ ಇವತ್ತು ದೇವರ ವಾಕ್ಯದಲ್ಲಿ ಪ್ರಲಾಪದ ಪುಸ್ತಕವನ್ನು ನಾವು ಧ್ಯಾನಿಸುವಾಗ ಅಲ್ಲಿ ದೇವರ ವಾಕ್ಯವು ಈ ರೀತಿಯಾಗಿ ನಮಗೆ 3ನೇ ಅಧ್ಯಾಯ 33ನೇ ವಚನ ಬಹಳ ಅದ್ಭುತವಾದಂಥ ದೇವರ ಕುರಿತಾಗಿ ಒಂದು ಮಾತನ್ನು ನಾವಲ್ಲಿ ಧ್ಯಾನಿಸುವರಾಗಿದ್ದೇವೆ. ಅಲ್ಲಿ ದೇವರ ವಾಕ್ಯ ಈ ರೀತಿಯಾಗಿ ಹೇಳ್ತದೆ. ಪ್ರಲಾಪ 3 ಅಧ್ಯಾಯ 33ನೇ ವಚನ, ನರಜನ್ಮದವರನ್ನು ಬಾಧಿಸಿ ವ್ಯಥೆಗೊಳಿಸುವುದು ಆತನಿಗೆ ಇಷ್ಟವಿಲ್ಲ. ನರಜನ್ಮದವರನ್ನು ಬಾಧಿಸಿ ವ್ಯಥೆಗೊಳಿಸುವುದು ಆತನಿಗೆ ಇಷ್ಟವಿಲ್ಲ. ದೇವರಿಗೆ ಸ್ತೋತ್ರ. ದೇವರ ಕುರಿತಾಗಿ, ತಂದೆಯಾಗಿರುವಂಥ ಮಹಿಮುಳ್ಳ ರಾಜಾದಿರಾಜನ ಕುರಿತಾಗಿ, ಮಾನವನಾಗಿರುವಂಥ ನಮ್ಮ ಪ್ರತಿಯೊಬ್ಬೊಬ್ಬರನ್ನು ಸೃಷ್ಟಿ ಮಾಡಿದ ನಮ್ಮ ನಿರ್ಮಾಣಿಕನಾಗಿರುವಂಥ ತಂದೆ ದೇವರ ಕುರಿತಾಗಿ ಇವತ್ತು ಪ್ರವಾದಿಯು ಈ ರೀತಿಯಾಗಿ ಆತನು ಹೇಳುತ್ತಾನೆ. ನನ್ನ ನಿನ್ನ ವಿಷಯದಲ್ಲಿ, ನಮ್ಮ ಜೀವಿತದ ವಿಷಯದಲ್ಲಿ, ನಮ್ಮ ಕುಟುಂಬದ ವಿಷಯದಲ್ಲಿ, ಭೂಲೋಕದಲ್ಲಿ ಇರುವ ನರಜನ್ಮದವರ ವಿಷಯದಲ್ಲಿ ಇವತ್ತು ದೇವರ ವಾಕ್ಯ ನೋಡುತ್ತೇವೆ. ನರಜನ್ಮದವರನ್ನು ಯಾವುದೇ ಕಾರಣಕ್ಕೂ ಬಾಧಿಸುತ್ತಾ ಬಾಧಿಸುತ್ತಾ ವ್ಯಾಧಿಗಳಿಂದ ತಂದು ಹಾಕುತ್ತಾ ಹಾಕುತ್ತಾ ಇವತ್ತು ನರಜನ್ಮದವರನ್ನು ವ್ಯಥೆಯಲ್ಲಿ ಗೋಳಾಡುವ ಹಾಗೆ, ನರಳಾಡುವ ಹಾಗೆ ಮಾಡುವಂಥದ್ದು ಆತನಿಗೆ ಯಾವತ್ತೂ ಇಷ್ಟವೇ ಇಲ್ಲ.
ನರ ಜನ್ಮದವರು ಗೋಳಾಡುವುದಾಗಲಿ, ರೋಗಿಯಾಗಿರಾಗಲಿ, ಪದೇ ಕೊರತೆಗಳಲ್ಲಿ ಜೀವಿಸುವಂಥದ್ದು, ಅವನು ಯಾವಾಗಲೂ ಅಯ್ಯೋ ಎಂಬುದಾಗಿ ಗೋಳಾಡುತ್ತಾ ಇರುವಂಥದ್ದು ದೇವರಿಗೆ ಸ್ವಲ್ಪವೂ ಇಷ್ಟವೇ ಇಲ್ಲ. ಹಾಲೆಲೂಯ. ಈ ವಾಕ್ಯದ ಮೇಲೆ ನಾವು ನೋಡಿಕೊಳ್ತೇವೆ. ಹಾಗಾದರೆ ಇವತ್ತು ಲೋಕದಲ್ಲಿ ವಿಪರೀತವಾದ ನರಳಾಡುವಿಕೆ, ವಿಪರೀತವಾದಂತಹ ಸಂಗತಿಗಳು, ಬಾಧೆಗಳು ಯಾಕಾಗಿ ಬರುತ್ತಾ ಇದೆ ಎಂಬುದಾಗಿ ನಾವು ದೇವರ ವಾಕ್ಯವನ್ನು ಇವತ್ತು ನಾವು ಧ್ಯಾನಿಸುವರಾಗಿರೋಣ. ಇದಕ್ಕೆ ಕಾರಣರು ಯಾರು ಎಂಬುದರ ಕುರಿತಾಗಿ ನಾವು ದೇವರ ವಾಕ್ಯವನ್ನು ಇವತ್ತು ನಾವು ಓದಿಕೊಳ್ಳುವರಾಗಿರೋಣ. ದೇವರಿಗೆ ಸ್ತೋತ್ರ. ಇವತ್ತು ತಂದೆ ದೇವರ ಕುರಿತು ನಾವು ತಿಳಿದುಕೊಂಡೆವು. ಇವತ್ತು ಆತನು ನರ ಜನ್ಮದವರನ್ನು ಯಾವತ್ತೂ ಕೂಡ ಆತನು ಬಾಧೆಗೆ ಒಳಪಡಿಸದಂತಹ ದೇವರು ಆತನಾಗಿದ್ದಾನೆ. ಆದಾಗ್ಯೂ ಸಹ ಈ ಲೋಕದಲ್ಲಿ ಆವರಿಸಲ್ಪಡ್ತಾ ಇದೆ ರೋಗಗಳು, ಮರಣಕರವಾದ ಸಂಗತಿಗಳು, ಗುಣವಾಗದಂಥ ರೋಗಗಳು, ಒಂದಾದ ನಂತರ ಒಂದು, ಒಂದಾದ ನಂತರ ಒಂದು ಹೊಸ ಹೊಸದಾಗಿರುವಂಥ ಹೆಸರುಗಳ ಇವತ್ತು ರೋಗಗಳು ಬರ್ತಾ ಇದೆ. ದಿನ ದಿನಕ್ಕೂ, ವರ್ಷ ವರ್ಷಕ್ಕೂ ಇವತ್ತು ಹೊಸ ಹೊಸದಾಗಿರುವಂಥ ಅನೇಕ ರೀತಿಯ ನಾಶನಕ್ಕೆ ನಡೆಸುವಂಥ ಪ್ರಕೃತಿ ವಿಕೋಪಗಳು ಇವತ್ತು ನಡೆಯಲ್ಪಡುತ್ತಾ ನಾಶವಾಗುತ್ತಾ ಇದೆ. ನಾವುಗಳು ಅರಿಯದೇ ಇರುವಂತಹ ಅನೇಕ ರೀತಿಯ ಪಕ್ಷಿಗಳು, ಕೀಟಗಳು ಇವತ್ತು ಉದ್ಭವಿಸುತ್ತಾ ಇದೆ. ಅನೇಕ ರೀತಿಯ ಸೃಷ್ಟಿಗಳಲ್ಲಿ ಇವತ್ತು ಹಣ್ಣುಗಳು, ತರಕಾರಿಗಳು, ಇವತ್ತು ಅನೇಕ ಸಂಗತಿಗಳಲ್ಲಿ ಮನುಷ್ಯನು ಉಪಜೀವಿಸುವುದಕ್ಕಾಗಿ ಭುಜಿಸುವಂತಹ ಆಹಾರ ಪಾನೀಯಗಳಲ್ಲಿ ಕೂಡ ವಿಪರೀತವಾಗಿರುವಂತಹ ಅನೇಕ ರೀತಿಯ ಘೋರತ್ವಗಳನ್ನು, ಬದಲಾವಣೆಗಳನ್ನು ಇವತ್ತು ಕಾಣುತ್ತಾ ಇದೆ. ವೈಜ್ಞಾನಿಕವಾಗಿ ಇವತ್ತು ಅವರು ರಿಸರ್ಚ್, ಇವತ್ತು ಸಂಶೋಧನೆ ಮಾಡಿದಷ್ಟು ಮಾಡಿದಷ್ಟು ವಿಪರೀತವಾಗಿರುವಂತಹ ಸಂಗತಿಗಳು ಇವತ್ತು ಕಾಣಲ್ಪಡುತ್ತಾ ಇದೆ. ಇದಕ್ಕೆ ಕಾರಣ ಏನು? ಇವು ರೋಗಗಳು ಬರ್ತಾ ಇದೆ. ಇವತ್ತು ಕರೋನಾ ಬಂತು, ಫಂಗಸ್ ಬಂತು, ಇನ್ನೂ ಬಂತು. ನಾವು ಮೊದಲಿನ ಕಾಲದ ನೋಡುತ್ತೇವೆ ಕಾಲರಾ, ಡೆಂಗ್ಯೂ, ಮಲೇರಿಯಾ. ಇವತ್ತು ನಾವು ನೋಡ್ತೇವೆ ಇಲಿ ಜ್ವರ, ಹಂದಿ ಜ್ವರ. ಇವತ್ತು ಅನೇಕ ರೀತಿಯ ಸಾಂಕ್ರಾಮಿಕವಾಗಿರುವಂಥ ರೋಗಗಳು ದಿನ ದಿನವೂ ಹೆಚ್ಚಾಗಲ್ಪಡುತ್ತಾ ಇದೆ. ಆದರೆ ಆ ದಿನಗಳು ಹೆಚ್ಚಾಗಲ್ಪಡುತ್ತಾ ಇದ್ದ ಹಾಗೆ ಅನೇಕ ಪ್ರವಾದನೆಗಳು, ಅನೇಕ ಪ್ರವಾದಿಗಳು ಸಹ ಈ ದಿನನಿತ್ಯದಲ್ಲಿ ಕಾಣುವಂಥ ಸೇವಕರುಗಳು ಕೂಡ ಇವತ್ತು ದೇವರ ವಾಕ್ಯದ ನೋಡುತ್ತೇವೆ. ಈಗ ಇದು ಈ ರೀತಿಯಾಗಿ ಪ್ರಾರಂಭವಾಗ್ತದೆ ಎಂಬುದಾಗಿ ಪ್ರಾರಂಭವಾಗುವುದಕ್ಕಿಂತ ಮೊದಲಾಗಿಯೇ ಪ್ರವಾದಿಸಲ್ಪಟ್ಟಂಥ ಪ್ರವಾದಿಗಳನ್ನು ಕಾಣ್ತಾ ಇದ್ದೇವೆ. ಆದರೆ ಈ ರೋಗ, ಈ ವ್ಯಾಧಿ ಇಷ್ಟೇ ಸಮಯ ಇರ್ತದೆ ಎಂಬುದಾಗಿ ತಿಂಗಳುಗಳು, ವರ್ಷಗಳ ಹೆಸರು, ತಿಂಗಳುಗಳ ಹೆಸರು, ದಿನಾಂಕವನ್ನು ಕೂಡ ಹೇಳಿದಂಥ ಪ್ರವಾದನೆಗಳನ್ನು ನಾವು ಕೇಳಿದ್ದೇವೆ. ಅದೆಲ್ಲವೂ ನೆರವೇರದೆ ಈ ರೋಗ ವ್ಯಾಧಿಗಳು ನಿತ್ಯವೂ ಹೋಗ್ತಾ ಇದೆ. ಇವತ್ತು ಮನುಷ್ಯರಾಗಲಿ, ದೇವರಾಗಲಿ, ದೇವರ ಭಕ್ತನಾಗಲಿ, ಇವತ್ತು ಯಾವ ದಾಸನಾಗಲಿ ಹೇಳಲ್ಪಟ್ಟಿರುವಂಥ ಪ್ರವಾದನೆಗಳು ಇವತ್ತು ನಾವು ಬಹಳ ವಿಪರೀತವಾಗಿ ನೋಡ್ತೇವೆ, ವಿಪರೀತವಾಗಿ ಕೇಳ್ತೇವೆ. ಆದರೆ ಅದಕ್ಕಿಂತಲೂ ಭಯಂಕರವಾಗಿರುವಂತಹ ದೇವಾದಿ ದೇವನು ತಾನು ಯಾವನದನ್ನು ಯಾಕಾಗಿ ಏಕೆ ಹೇಳಿದಾನೆ ಎಂಬುದರ ಕುರಿತು ದೇವರ ಮಾತನ್ನು ನಾವು ಲಕ್ಷಿಸದೆ ಅನೇಕ ಸಾರಿ ನಾವು ದೇವರನ್ನು ದುಃಖಕ್ಕೆ ಒಳಪಡಿಸುವಂಥವರಾಗಿದ್ದೇವೆ. ಮನುಷ್ಯನ ಬಾಯಿಂದ ಕಲ್ಪಿತವಾಗಿ ಬರುವ ಪ್ರವಾದನೆಗಳನ್ನು, ಮಾತುಗಳನ್ನು ನಾವು ನಂಬುವವರಾಗಿದ್ದೇವೆ. ಅದಕ್ಕಿಂತಲೂ ಎಷ್ಟೋ ಪ್ರವಾದಿಗಳಿಗಿಂತಲೂ ಹೆಚ್ಚಿನವನಾಗಿರುವ ತಂದೆಯಾಗಿರುವಂಥ ದೇವರು ನರಜನ್ಮದವರಿಗೋಸ್ಕರ ಮಾಡಬೇಕಾಗಿರುವಂಥ ಕಾರ್ಯಗಳ ಸಂಗತಿಗಳ ಕುರಿತಾಗಿ ಇವತ್ತು ಏಕೆ, ಯಾಕೆ, ಏನು ನಡೀತಾ ಇದೆ, ಯಾಕೆ ನಡೀತದೆ, ಯಾಕೆ ಹಿಂಬಾಲಿಸ್ತದೆ, ಯಾಕೆ ವ್ಯಥೆ ಪಡ್ತಾ ಇದೆ ಎಂಬುದನ್ನು ಕುರಿತು ಹೇಳಲ್ಪಟ್ಟಿರುವಂಥ ಸಂಗತಿಗಳನ್ನು, ಆತನ ದೇವರ ವಾಕ್ಯಗಳನ್ನು ನಾವು ಧ್ಯಾನಿಸದೆ ತಿಳಿದುಕೊಳ್ಳುವುದೇ ಇವತ್ತು ನಮ್ಮ ಕಣ್ಣುಗಳನ್ನು ತೆರೆಯುವುದಕ್ಕೆ ನಾವು ಇಷ್ಟಪಡುವುದಿಲ್ಲ. ದೇವರಿಗೆ ಸ್ತೋತ್ರ. ಆದರೆ ಒಂದು ಮಾತ್ರ ಸತ್ಯ, ನರ ಜನ್ಮದವರನ್ನು ಬಾಧಿಸಿ ವ್ಯಥೆಗೊಳಿಸುವಂಥದ್ದು ಆತನಿಗೆ ಯಾವತ್ತೂ ಇಷ್ಟವಿಲ್ಲ.